S A one ಪರೀಕ್ಷೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಇವತ್ತು ಒಂದು ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಉತ್ತರಗಳು ಬೇಕು ಅನ್ನೋದ್ರ ಕಮೆಂಟನ್ನು ಮಾಡಿದರೆ ಖಂಡಿತವಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರಗಳನ್ನು ಸಹಿತನೂ ಕೂಡ ಕೊಡ್ತೀನಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನೈನ್ತ್ನ ಎಸ್ ಎಸ್ನ ಕ್ವಶನ್ ಪೇಪರ್ ನೋಡೋಣ. ಆಲ್ರೆಡಿ ನೈನ್ತಲ್ಲಿ ಈಗಾಗಲೇ ನಾನು ಮ್ಯಾಥ್ಸ್ ಕ್ವಶನ್ ಪೇಪರ್ ಹಾಕಿದ್ದೀನಿ, ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ, ಇದು ಎಸ್ ಎಸ್ ಇದೆ. ಉಳಿದ ವಿಷಯಗಳ ವಿಡಿಯೋಗಳನ್ನು ಸಹಿತ ಬೇಗನೆ ಲೈನಪ್ ಮಾಡ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಎಲ್ಲ ವಿಡಿಯೋಗಳ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಪ್ರಶ್ನೆ ಒಂದು, ಈ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದ್ದು ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಎಂಟು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎಂಟಂಕ. ಪ್ರಶ್ನೆ ಒಂದು, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಕೇಳಿದರೆ ಎ ಶಂಕರಾಚಾರ್ಯರು, ಬಿ ರಾಮಾನುಜಾಚಾರ್ಯರು, ಸಿ ಮಧ್ವಾಚಾರ್ಯರು, ಡಿ ಬಸವೇಶ್ವರರು. ಪ್ರಶ್ನೆ ಎರಡು, ಇಲ್ತಂಶ ನಲವತ್ತು ಸರದಾರರ ಕೂಟವನ್ನು ನೇಮಕ ಮಾಡಿದ ಉದ್ದೇಶ? ಎ ಶತ್ರು ರಾಜ್ಯಗಳೊಂದಿಗೆ ಯುದ್ಧ ಮಾಡಲು, ಬಿ ಆಡಳಿತದಲ್ಲಿ ಸಲಹೆ ಸೂಚನೆ ನೀಡಲು, ಸಿ ಅನ್ಯ ರಾಜ್ಯಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು, ಡಿ ಸೈನಿಕರಿಗೆ ಸಶಸ್ತ್ರ ತರಬೇತಿಯನ್ನು ನೀಡಲು. ಪ್ರಶ್ನೆ ಮೂರು, ಜನತಾ ನ್ಯಾಯಾಲಯ ಅಥವಾ ಲೋಕ್ ಅದಾಲತ್ ಸ್ಥಾಪಿಸಲು ಕಾರಣ? ಎ ವಿವಾದಗಳನ್ನು ರಾಜಿ ಸಂಧಾನ ಮಾಡೋದು, ಬಿ ನ್ಯಾಯಾಲಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸೋದು, ಸಿ ನ್ಯಾಯ ವಿತರಣೆ ವಿಳಂಬವಾಗದಂತೆ ನೋಡಿಕೊಳ್ಳೋದು, ಡಿ ವಿವಾದಗಳನ್ನು ಉನ್ನತ ನ್ಯಾಯಾಲಯಕ್ಕೆ ಕೊಂಡೊಯ್ಯುವುದು ಅಂತ ಇದೆ. ನಾಲ್ಕನೇ ಪ್ರಶ್ನೆ, ಸಮಾಜದ ಜೀವಕೋಶ? ಎ ಧರ್ಮ, ಬಿ ಶಾಲೆ, ಸಿ ಸಮುದಾಯ, ಡಿ ಕುಟುಂಬ. ಪ್ರಶ್ನೆ ಐದು, ಕುಟುಂಬಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಎ ಕುಟುಂಬವನ್ನು ಸಮಾಜದ ಒಂದು ಘಟಕ, ಬಿ ಕುಟುಂಬ ಎಲ್ಲ ದೇಶಗಳಲ್ಲೂ ಕಂಡುಬರದ ಸಾಮಾಜಿಕ ವ್ಯವಸ್ಥೆ, ಸಿ ಕುಟುಂಬ ಭಾರತದ ಇತ್ತೀಚಿನ ಪಾರ ಪಾರಂಪರಿಕ ವ್ಯವಸ್ಥೆ, ಡಿ ಕುಟುಂಬ ಶಾಶ್ವತವಲ್ಲದ ಸಾಮಾಜಿಕ ಸಂಸ್ಥೆ. ಪ್ರಶ್ನೆ ಆರು, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ? A Belagavi, B Dakshina Kannada, C Uttara Kannada, D Kodagu. ಪ್ರಶ್ನೆ ಏಳು, ಕರ್ನಾಟಕದ ಜ್ಞಾನ ಆಯೋಗ ಸ್ಥಾಪನೆಯ ಉದ್ದೇಶ? ಎ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡೋದು, ಬಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡೋದು, ಸಿ ಉನ್ನತ ಶಿಕ್ಷಣವನ್ನು ವಿಸ್ತರಿಸೋದು, ಡಿ ವೃತ್ತಿ ಶಿಕ್ಷಣವನ್ನು ಪ್ರಚುರಪಡಿಸೋದು. ಎಂಟನೇ ಪ್ರಶ್ನೆ, ನಿರ್ವಹಣೆಯು ಒಂದು. ಎ ಮಾನಸಿಕ ಪ್ರಕ್ರಿಯೆ, ಬಿ ದೈಹಿಕ ಪ್ರಕ್ರಿಯೆ, ಸಿ ಆಧ್ಯಾತ್ಮಿಕ ಪ್ರಕ್ರಿಯೆ, ಡಿ ಭಾವನಾತ್ಮಕ ಪ್ರಕ್ರಿಯೆ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಎಂಟು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಎಂಟಂಕ. ಪ್ರಶ್ನೆ ಒಂಬತ್ತು, ಖಲೀಫರು ಎಂದರೆ ಯಾರು? ಹತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು?
ಹನ್ನೊಂದು, ವಿಧಾನಸಭೆಯು ರಾಜ್ಯದ ಹಣಕಾಸಿನ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದೆ ಹೇಗೆ? ಹನ್ನೆರಡು, ಕೇಂದ್ರ ಕುಟುಂಬವನ್ನು ಅರ್ಥೈಸಿರಿ. ಹದಿಮೂರು, ನಿತ್ಯ ಹರಿದ್ವರ್ಣದ ಕಾಡುಗಳು ಎತ್ತರವಾಗಿ ಹಾಗೂ ದಟ್ಟವಾಗಿ ಬೆಳೀತಾವೆ ಏಕೆ ಅಂತ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ, ಕರ್ನಾಟಕವು ಕಾಫಿಯ ನಾಡು ಎಂದು ಏಕೆ ಪ್ರಸಿದ್ಧವಾಗಿದೆ? ಮುಂದಿನ ಪ್ರಶ್ನೆ, ಎಸ್ ದ್ವಿತೀಯ ವಲಯವನ್ನು ತಯಾರಿಕಾ ವಲಯ ಅಂತ ಏಕೆ ಕರಿತೀವಿ? ಹದಿನಾರು, ಜೆ ಎಲ್ ಹೆನ್ಸ್ ರವರ ಪ್ರಕಾರ ನಿರ್ವಹಣೆ ಅಂದರೆ ಏನು? ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ನೋಡೋಣ. ಟೋಟಲ್ ಇಲ್ಲಿ ಕೂಡ ಎಂಟು ಕ್ವಶನ್ ಇರ್ತಾವೆ, ಒಂದೊಂದಕ್ಕೆ ಎರಡು ಮಾರ್ಕ್ಸು, ಟೋಟಲಿ ಹದಿನಾರು ಮಾರ್ಕ್ಸು ಇರ್ತಾವೆ. ಹದಿನೇಳನೇ ಪ್ರಶ್ನೆ, ಬಸವಣ್ಣನವರು ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿದ್ರು, ವಿಶ್ಲೇಷಿಸಿ. ಹದಿನೆಂಟು, ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸಿ. ಹತ್ತೊಂಬತ್ತು, ರಾಜ್ಯ ವಿಧಾನಸಭಾ ಸದಸ್ಯರ ಯಾವ ಯಾವ ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಾರೆ ಅಥವಾ ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳು ಯಾವುವು? ಇಪ್ಪತ್ತು, ಅವಿಭಕ್ತ ಕುಟುಂಬ ಹೆಚ್ಚು ಸಾಮಾಜಿಕ ಭದ್ರತೆಯನ್ನು ಹೊಂದಿದೆ, ವಿಮರ್ಶಿಸಿರಿ. ಅಥವಾ ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತಗಳಲ್ಲಿ ಬಾಲ್ಯ ಹಾಗೂ ಯೌವನದ ಪಾತ್ರ ಮಹತ್ತರವಾದುದು ಸ್ಪಷ್ಟೀಕರಿಸಿ. ಇಪ್ಪತ್ತೊಂದು, ಕರ್ನಾಟಕವು ಶ್ರೀಗಂಧದ ನಾಡು ಎಂದೇ ಪ್ರಸಿದ್ಧಿ ಪಡೆದಿದೆ, ಸಮರ್ಥಿಸಿರಿ. ಇಪ್ಪತ್ತೆರಡು, ಕರ್ನಾಟಕದಲ್ಲಿ ನೀರಾವರಿ ಅವಶ್ಯಕ ಏಕೆ? ಇಪ್ಪತ್ತ್ಮೂರು, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ವಿವರಿಸಿರಿ. ಇಪ್ಪತ್ನಾಲ್ಕು, ವ್ಯವಹಾರ ನಿರ್ವಹಣೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರ ಪ್ರಾಮುಖ್ಯತೆ ಏನು ಅಂತ ಇದ್ದಾವೆ. ಇನ್ನು ಮುಂದಿನ ಪ್ರಶ್ನೆಗಳು ಒಂಬತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರಂಕ, ಒಟ್ಟಾರೆ ಇಪ್ಪತ್ತೇಳು ಮಾರ್ಕ್ಸ್ ಇರ್ತದೆ. ಇಪ್ಪತ್ತೈದು, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಇಪ್ಪತ್ತಾರು, ಶಂಕರಾಚಾರ್ಯರು ಪ್ರತಿಪಾದಿಸಿದ ತತ್ವಗಳನ್ನು ವಿಶ್ಲೇಷಿಸಿರಿ ಅಥವಾ ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು ಅನನ್ಯವಾದವು ಸ್ಪಷ್ಟೀಕರಿಸಿ. ಇಪ್ಪತ್ತೇಳು, ಮಹಮ್ಮದ್ ಗವಾನನು ಬಹಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿ, ಸಮರ್ಥಿಸಿರಿ. ಇಪ್ಪತ್ತೆಂಟು, ಲೋಕಸಭೆಯ ಸದಸ್ಯರಾಗಲು ಹೊಂದಿರಬೇಕಾದ ಅರ್ಹತೆಗಳನ್ನು ತಿಳಿಸಿ. ಇಪ್ಪತ್ತೊಂಬತ್ತು, ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣಗಳು ಏನು? ಮೂವತ್ತು, ನಮ್ಮ ನೆರೆಯ ರಾಜ್ಯಗಳನ್ನು ಹೆಸರಿಸಿರಿ ಅಥವಾ ಕರ್ನಾಟಕದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿ. ಮೂವತ್ತೊಂದು, ಕರ್ನಾಟಕದ ಮಳೆಗಾಲವನ್ನು ಕುರಿತು ಬರೆಯಿರಿ. ಮೂವತ್ತೆರಡು, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸವನ್ನು ವಿವರಿಸಿರಿ ಅಥವಾ ಕೈಗಾರಿಕಾ ವಲಯದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಇದೆ. ಮೂವತ್ತ್ಮೂರು, ಹೆನ್ರಿ ಫಯೋಲ್ರವರ ಪ್ರಕಾರ ನಿರ್ವಹಣೆಯ ತತ್ವಗಳು ಯಾವುವು ಅಥವಾ ಈ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಸಂದರ್ಭಗಳಲ್ಲಿ ಗಮನದಲ್ಲಿಟ್ಟಬೇಕಾದ ಅಂಶಗಳು ಯಾವುವು ಅಂತ ಇದೆ.
ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು, ಒಟ್ಟು ಹದಿನಾರು ಮಾರ್ಕ್ಸ್ ಇರ್ತದ. ಪ್ರತಿ ಕ್ವಶನ್ಗೆ ಒಂದೊಂದು ನಾಲ್ಕು ನಾಲ್ಕು ಮಾರ್ಕ್ಸಿನೂ ಇರ್ತಾವೆ. ಮೂವತ್ತ್ನಾಲ್ಕು, ಯಹೂದ್ಯರ ಹತ್ತು ಕಟ್ಟಳೆಗಳು ಅತ್ಯಂತ ಸರಳ ಮತ್ತು ಸುಲಭವಾಗಿ ಅನುಸರಿಸಬಲ್ಲವಾಗಿದ್ದವು, ವಿಶ್ಲೇಷಿಸಿರಿ. ಮೂವತ್ತೈದು, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳಾವವು ಅಥವಾ ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ವಿವರಿಸಿರಿ. ಮೂವತ್ತಾರು, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಮೂವತ್ತೇಳು, ಕರ್ನಾಟಕದ ಆರ್ಥಿಕತೆಯಲ್ಲಿ ವ್ಯವಸಾಯ ಪ್ರಮುಖ ಪಾತ್ರವನ್ನು ವಹಿಸ್ತದೆ, ಸಮರ್ಥಿಸಿ. ಮೂವತ್ತೆಂಟನೇ ಪ್ರಶ್ನೆ, ಕರ್ನಾಟಕದ ನಕ್ಷೆ ಬರಿಬೇಕು. ಅದರಲ್ಲಿ ಕರಾವಳಿ, ಕುದುರೆಮುಖ, ಕೃಷ್ಣಾ ನದಿ ಮತ್ತು ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆಗಳನ್ನು ಗುರುತಿಸೋದನ್ನು ನಾವೇನು ಮಾಡಬೇಕು, ಕಲಿಬೇಕು. ಇಷ್ಟು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಎಸ್ ಎ ಒನ್ ಮೊದಲ ಸಂಕಲನಾತ್ಮಕ ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಮತ್ತೆ ಬೇರೆ ವಿಷಯದ ವಿಡಿಯೋಗಳಿದ್ದಾವೆ. ಗಣಿತ ಹಾಕಿದ್ದೀನಿ, ಕನ್ನಡ ಹಾಕಿದ್ದೀನಿ, ಇವಾಗ ಎಸ್ ಎಸ್ ಇದೆ. ಉಳಿದ ವಿಷಯಗಳ ವಿಡಿಯೋಗಳನ್ನು ಸಹಿತ ನಾನು ಬೇಗನೆ ನಿಮಗೆ ಲೈನ್ ಅಪ್ ಮಾಡ್ತೀನಿ, ಅವುಗಳನ್ನು ಸಹಿತ ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅವುಗಳನ್ನು ಸುಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye. So ಉತ್ತರಗಳನ್ನು ಬೇಕಾದರೆ ತಾವುಗಳು ಕಮೆಂಟಲ್ಲಿ ಕೊಡಬೇಕು. ನಿಮ್ಮ ಕಮೆಂಟ್.